ಅವಳಿ ನಗರದ ಜನತೆ ಹುಷಾರ್, ಬಡವರ ರಕ್ತ ಹೀರುವ ಬಡ್ಡಿ ಗ್ಯಾಂಗ್.
ಹಿಂಗಣ ಮತ್ತಿಂತವ್ರು ಕೊಟ್ಟಿನ ಕೊಡಲಾಗ್ಯಾರತ್ತೆ ತೋರ್ಸಿಯಾ.
ಜನರ ರಕ್ಷಣೆ ಮಾಡುವವರೇ ಬಡ್ಡಿ ದಂಧೆಯಲ್ಲಿ ಭಾಗಿ. ಜನಸ್ನೇಹಿ ಮುಖವಾಡದ ಅಸಲಿ ಕಹಾನಿ.
ಪೊಲೀಸರದ ಒಟ್ಟು ಬಂದಿದ್ ಬಿಡು ಹೋಲಿ, ಪೊಲೀಸರದ ಒಟ್ಟು ಬಂದಿದ್ ಬಿಡು ಹೋಲಿ, ಪೊಲೀಸರದ ಒಟ್ಟು ಬಂದಿದ್ ಬಿಡು ಹೋಲಿ.
ಬಡ್ಡಿ ಕೊಡುವುದು ತಡವಾದ್ರೆ ಗಾಡಿಗಳನ್ನ ಎಳೆ ತರುವ ಪಾಪಿಗಳು. ಸರ್ಕಾರಿ ನೌಕರಿ ಇದ್ರೂ ರಾಜಾರೋಷವಾಗಿ ಬಡ್ಡಿ ದಂಧೆ. ಅನಕ್ಷರಸ್ಥ ಆಟೋ ಚಾಲಕರೇ ಇವರ ಟಾರ್ಗೆಟ್.
ನಾ ರೊಕ್ಕ ಕೊಡೋದನ್ನ ಹೋಗು ಸುಳಾಗ ಮಾಡಲ್ಲ, ಮತ್ ನಾನು ಬೇಕಾದ ಮಾಡಿ ನೀನು. ನಾ ರೊಕ್ಕ ಕೊಡೋದನ್ನ ಹೋಗು ಸುಳಾಗ ಮಾಡಲ್ಲ, ಮತ್ ನಾನು ಬೇಕಾದ ಮಾಡಿ ನೀನು. ನಾ ರೊಕ್ಕ ಕೊಡೋದನ್ನ ಹೋಗು ಸುಳಾಗ ಮಾಡಲ್ಲ, ಮತ್ ನಾನು ಬೇಕಾದ ಮಾಡಿ ನೀನು.
ಅಣ್ಣ, ಎಲ್ಲಿದೆಯೋ ನ್ಯಾಯ?
ಹಗಲು ವೇಷದ ದನದಾಹಿಗಳ ಸ್ಫೋಟಕ ಸುದ್ದಿ ಅತಿ ಶೀಘ್ರದಲ್ಲೇ ನಿಮ್ಮ Big TV News ನಲ್ಲಿ.